ಜೈ ಜಿನೇಂದ್ರ. ನಾನಿಂದು ಭಗವಾನ್ ಸುಮತಿನಾಥರ ಬಗ್ಗೆ ಮಾತನಾಡಲು ನಿಂತಿರುವೆನು. ತೀರ್ಥಂಕರ ಎಂಬ ಪದವು ತೀರ್ಥವನ್ನು ಸೂಚಿಸುತ್ತದೆ. ಜೈನ ಧರ್ಮ ಧರ್ಮದಲ್ಲಿ ತೀರ್ಥಂಕರರು ಧರ್ಮದ ಸರ್ವೋಚ್ಚ ಬೋಧಕ. ಆತ್ಮನ ನಿಜವಾದ ಸ್ವರೂಪವನ್ನು ಅರ್ಥ ಮಾಡಿಕೊಂಡ ನಂತರ ತೀರ್ಥಂಕರರು ಕೇವಲ ಜ್ಞಾನವನ್ನು ಪಡೆಯು ಪಡೆಯುತ್ತಾರೆ. ಜೈನ ವಿಶ್ವವಿಜ್ಞಾನ ಜೈನ ವಿಶ್ವವಿಜ್ಞಾನದಲ್ಲಿ ಕಾಲಚಕ್ರವನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಉತ್ಸರ್ಪಿಣಿ ಆರೋಹಣ ಕಾಲಚಕ್ರ ಮತ್ತು ಅವಸರ್ಪಿಣಿ ಅವರೋಹಣ ಕಾಲಚಕ್ರ. ಈ ಕಾಲಚಕ್ರದ ಮಧ್ಯಭಾಗದಲ್ಲಿ ನಿಖರವಾಗಿ ಇಪ್ಪತ್ನಾಲ್ಕು ತೀರ್ಥಂಕರರು ಬ್ರಹ್ಮಾಂಡದ ಈ ಭಾಗವನ್ನು ಅಲಂಕರಿಸುತ್ತಾರೆ. ತೀರ್ಥಂಕರರ ಬೋಧನೆಗಳು ಜೈನ ಧರ್ಮದ ನಿಯಮಗಳಾಗಿ ಆಧಾರವಾಗಿವೆ. ಈಗ ನಾವು ಸುಮತಿನಾಥರ ಬಗ್ಗೆ ತಿಳಿಯೋಣ. ಸುಮತಿನಾಥರು ವರ್ತಮಾನ ಕಾಲದ ಇಪ್ಪತ್ನಾಲ್ಕು ತೀರ್ಥಂಕರರಲ್ಲಿ ಐದನೆಯವರು. ಇವರು ಕ್ಷತ್ರಿಯ ರಾಜ ಮೇಘ ಮತ್ತು ರಾಣಿಯ ಮಂಗಳಾದೇವಿಯ ಮಗನಾಗಿ ಅಯೋಧ್ಯೆಯ ಇಕ್ಷ್ವಾಕು ರಾಜವಂಶದಲ್ಲಿ ಜನಿಸಿದರು. ಇವರ ಜನ್ಮ ದಿನಾಂಕವು ಜೈನ ಪಂ ಜೈನ ಪಂಚಾಂಗದ ವೈಶಾಖ ಮಾಸ ಸೂದಿಯ ಎಂಟನೇ ದಿನ. ಇವರು ಪೂರ್ವಜನ್ಮದಲ್ಲಿ ಪೂರ್ವ ವಿದೇಹದ ಶಂಖಪುರ ಪಟ್ಟಣದ ರಾಜ ವಿಜಯಸೇನನ ಮಗನಾಗಿ ಜನಿಸಿದ್ದರು. ಸುಮತಿನಾಥರು ದೀಕ್ಷೆ ಪಡೆದು ಇಪ್ಪತ್ತು ವರ್ಷಗಳ ನಂತರ ಇವರಿಗೆ ಕೇವಲ ಜ್ಞಾನ ಪ್ರಾಪ್ತವಾಯಿತು. ಸುಮತಿ ಎಂದರೆ ಒಳ್ಳೆಯ ಜ್ಞಾನ ಎಂದರ್ಥ. ಸುಮತಿನಾಥರ ಧ್ಯಾನ ವೃಕ್ಷ ಪ್ರಿಯಾಂಗು ಹಾಗೂ ಯಕ್ಷಿ ಮಹಾಕಾಳಿ, ಯಕ್ಷ ತುಂಬುರು ಹಾಗೂ ಇವರ ಚಿಹ್ನೆ ಚಕ್ರವಾಕು ಪಕ್ಷಿ. ಸುಮತಿನಾಥರಿಗೆ ನೂರು ಗಣಧರರು ಇದ್ದರು. ಇವ ಇವರ ಕಾಲದಲ್ಲಿ ಮೂರು ಲಕ್ಷದ ಇಪ್ಪತ್ತು ಸಾವಿರ ಮುನಿಗಳು ಇದ್ದರು ಹಾಗೂ ಹಾಗೂ ಐದು ಲಕ್ಷದ ಎಂಬತ್ತೊಂದು ಸಾವಿರ ಶ್ರಾವ ಶ್ರಾವಕಿಯರಿದ್ದರು. ಎರಡು ಲಕ್ಷದ ಹದಿನಾರು ಸಾವಿರ ಶ್ರಾವಕರಿದ್ದರು. ಸುಮತಿನಾಥರು ಸಮ್ಮೇತಗಿರಿಯ ಅವಿಚಲಕೂಟದಲ್ಲಿ ನಿರ್ವಾಣ ಹೊಂದಿದರು. ಧನ್ಯವಾದಗಳು.